ಹಾಯ್ ಎವ್ರಿ ಒನ್ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ಇವತ್ತಿನ ಈ ವಿಡಿಯೋದಲ್ಲಿ ನಾವು ದಿನನಿತ್ಯ ಬಳಸುವ ವಾಕ್ಯಗಳನ್ನು ಇಂಗ್ಲಿಷ್ನಲ್ಲಿ ನೋಡೋಣ ಬನ್ನಿ ಮೊದಲಿಗೆ ನೀವು ಮುಂದಿನ ವಾರ ಭೇಟಿಯಾಗಲು ಬಯಸುವಿರ ಡು ಯು ವಾಂಟ್ ಟು ಅಪ್ ನೆಕ್ಸ್ಟ್ ವೀಕ್ ಡು ಯು ವಾಂಟ್ ಟು ಅಪ್ ನೆಕ್ಸ್ಟ್ ವೀಕ್ ಎಲ್ಲವೂ ಸರಿಯಾಗಿದೆಯೇ ಅಂದರೆ ಇಸ್ ಎವ್ರಿಥಿಂಗ್ ಓಕೆ ಇಸ್ ಎವ್ರಿಥಿಂಗ್ ಓಕೆ ನಿಮ್ಮ ವಾರಾಂತ್ಯ ಹೇಗಿತ್ತು ಹೌ ವಾಸ್ ಯೋರ್ ವೀಕೆಂಡ್ ಹೌ ವಾಸ್ ಯೋರ್ ವೀಕೆಂಡ್ ನಾನು ಚಿತ್ರಕಲೆಯ ಬಗ್ಗೆ ಹೇಳುತ್ತಿದ್ದೆ ಅಂದರೆ ಐ ವಾಸ್ ಟೆಲಿಂಗ್ ಯು ಅಬೌಟ್ ದ ಪೇಂಟಿಂಗ್ ಐ ವಾಸ್ ಟೆಲಿಂಗ್ ಯು ಅಬೌಟ್ ದ ಪೇಂಟಿಂಗ್ ನೆಕ್ಸ್ಟ್ ಇದ್ದಕ್ಕಿದ್ದಂತೆ ಅವನಿಗೆ ಒಂದು ತಮಾಷೆ ನೆನಪಾಯಿತು ಸಡನ್ಲಿ ಹಿ ರಿಮೆಂಬರ್ಡ್ ಅ ಜೋಕ್ ಸಡನ್ಲಿ ಹೀ ರಿಮೆಂಬರ್ಡ್ ಅ ಜೋಕ್ ಅವನು ನಿನಗೆ ಸಹಾಯ ಮಾಡಬಹುದಿತ್ತು ಹೀ ಕುಡ್ ಹ್ಯಾವ್ ಹೆಲ್ಪ್ಡ್ ಯು ಹೀ ಕುಡ್ ಹ್ಯಾವ್ ಹೆಲ್ಪ್ಡ್ ಯು ನೆಕ್ಸ್ಟ್ ಒನ್ ನಾನು ನಾಳೆ ನಿಮ್ಮನ್ನು ಭೇಟಿ ಮಾಡಬಹುದೇ ಖುದೈ ಮೀಟು ಟುಮಾರೋ ಖುದೈ ಮೀಟು ಟು ಮಾರೋ ಯಾವಾಗಲೂ ಬುದ್ಧಿವಂತಿಕೆಯಿಂದ ವರ್ತಿಸಿ ಆಲ್ವೇಸ್ ಆ್ಯಕ್ಟ್ ವೈಸ್ಲಿ ವೈಸ್ಲಿ ಅಂದರೆ ಬುದ್ಧಿವಂತಿಕೆ ಆಲ್ವೇಸ್ ಆ್ಯಕ್ಟ್ ವೈಸ್ಲಿ ಅವನು ತನ್ನ ತಂದೆಗೆ ಸಹಾಯ ಮಾಡುತ್ತಿದ್ದಾನೆ ಹೀ ಈಸ್ ಹೆಲ್ಪಿಂಗ್ ಹಿಸ್ ಫಾದರ್ ಹೀ ಈಸ್ ಹೆಲ್ಪಿಂಗ್ ಹಿಸ್ ಫಾದರ್ ನೀನು ನನಗೆ ತಮಾಷೆ ಮಾಡುತ್ತಿದ್ದೀಯಾ ಆರ್ ಯು ಕಿಡ್ಡಿಂಗ್ ಮಿ ಆರ್ ಯು ಕಿಡ್ಡಿಂಗ್ ಮಿ ನನಗೆ ಕಿರಿಕಿರಿ ಮಾಡಬೇಡಿ ಡೋಂಟ್ ಅನಾಯ್ ಮೀ ಡೋಂಟ್ ಅನಾಯ್ ಮಿ ನನ್ನೊಂದಿಗೆ ವಾದ ಮಾಡಬೇಡಿ ಡೋಂಟ್ ಆರ್ಗ್ಯೂ ವಿತ್ ಮಿ ಡೋಂಟ್ ಆರ್ಗ್ಯೂ ವಿತ್ ಮಿ ದಯವಿಟ್ಟು ನೀವು ಇಲ್ಲಿಗೆ ಬರಬಹುದೇ ಪ್ಲೀಸ್ ಕೆನ್ ಯು ಕಮ್ ಹಿಯರ್ ಪ್ಲೀಸ್ ಕೆನ್ ಯು ಕಮ್ ಹಿಯರ್ ನಿಮ್ಮ ಕೈಗಳನ್ನು ಸರಿಯಾಗಿ ತೊಳೆಯಿರಿ ವಾಶ್ ಯೋ ಹ್ಯಾಂಡ್ಸ್ ಪ್ರಾಪರ್ಲಿ ವಾಶ್ ಯೋರ್ ಹ್ಯಾಂಡ್ಸ್ ಪ್ರಾಪರ್ಲಿ ಡೋಂಟ್ ಟಾಕ್ ಟು ಮಚ್ ಅಂದರೆ ಹೆಚ್ಚಿಗೆ ಮಾತಾಡಬೇಡ ಹೆಚ್ಚಿಗೆ ಮಾತಾಡಬೇಡ ನನಗೆ ತಡವಾಗುತ್ತಿದೆ ಐ ಆಮ್ ಗೆಟ್ಟಿಂಗ್ ಲೇಟ್ ಐ ಆಮ್ ಗೆಟ್ಟಿಂಗ್ ಲೇಟ್ ನಾನು ಇವತ್ತು ಶಾಲೆಗೆ ಹೋಗುತ್ತಿಲ್ಲ ಐ ಆಮ್ ನಾಟ್ ಗೋಯಿಂಗ್ ಟು ಸ್ಕೂಲ್ ಟುಡೇ ಐ ಆಮ್ ನಾಟ್ ಗೋಯಿಂಗ್ ಟು ಸ್ಕೂಲ್ ಟುಡೇ ನೀನು ನನ್ನ ಜೊತೆ ಬರ್ತೀಯಾ Will you come with me? Will you come with me? Thanks for watching. Please do subscribe my channel.